Snow Music Studio.
MULBAGAL NEWS YouTube ಚಾನಲ್ಗೆ ಸ್ವಾಗತ. ನಾನು ಸೈಯದ್ ಜುಲ್ಫಿಕಾರ್ ಅಹಮದ್. ಮುಂಬರುವ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷವನ್ನು ಬಲಿಷ್ಠಗೊಳಿಸಲು ಯುವಕರ ಪಡೆಯನ್ನು ತಯಾರಿಸಲು ಕೋಲಾರ ಜಿಲ್ಲಾ ಯುವ ಮೋರ್ಚಾ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ಆಗಿದೆ. ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರಾಗಿರುವ ಜಂಗಮ ಬಸಾಪುರ BN Shivakumar ರವರು ಆದೇಶ ಹೊರಡಿಸಿದ್ದಾರೆ. ಕೋಲಾರ ಜಿಲ್ಲಾ ಉಪಾಧ್ಯಕ್ಷರಾಗಿ ಕಿರಣ್ ಕುಮಾರ್, ಮುಳಬಾಗಿಲು ತಾಲೂಕು ಸಾಮಾಜಿಕ ಜಾಲತಾಣ ಸಂಚಾಲಕರಾಗಿ MS Prakash Reddy, Mulbagal taluk ಉಪಾಧ್ಯಕ್ಷರಾಗಿ N Venkatesh, ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾಗಿ R Pratap ರವರನ್ನು ಆಯ್ಕೆ ಮಾಡಲಾಗಿದೆ.
ಮುಂದೆ ಬಂದಿದ್ದಾರೆ. ಆ ರೀತಿಯಾಗಿ ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಇಡೀ ಮುಳಬಾಗಿಲು ಕ್ಷೇತ್ರದಿಂದ ನಾವೆಲ್ಲ ಕೂಡ ಯುವ ಮೋರ್ಚಾ ಹುಡುಗರು, ಯುವಕರು ಏನಿದ್ರೆ ನೀವೆಲ್ಲ ಕೂಡ ಮೋದಿನ ಮತ್ತೊಮ್ಮೆ ಮೊದಲ ಪ್ರಧಾನಿ ಮಾಡಬೇಕು. ನಾವು ಈ ದೇಶಕ್ಕೆ ಅಂತ ಜನಸೇವಕ, ದೇಶ ಸೇವಕ, ಸೇವಕ ಅಂತ ಹೇಳ್ಕೊಂಡು ಇವತ್ತೇನು ಪ್ರಧಾನಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತವ್ರನ್ನ ಮತ್ತೊಮ್ಮೆ ಪ್ರಧಾನಿ ಆಗ್ಲಿಕ್ಕೆ ನಾವೆಲ್ಲ ಕೂಡ ಕೈ ಜೋಡಿಸ್ಬೇಕಂತ ಮುಂದೆ ಬಂದಿದ್ರಿ. ಹಾಗಾಗಿ ನೂರಾರು ಯುವಕರನ್ನ ನೀವು ಏನ್ ಬಂದಿದ್ದೀರಿ ಯುವಕರು, ನೂರಾರು ಯುವಕರು ಕರೆತರುವಂತ ಕೆಲಸ ಆಗ್ಬೇಕು. ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಇವತ್ತೇನು ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಹಲವಾರು ಮುಖಂಡರಿರ್ಬೋದು, ಇವತ್ತು ಭಾರತೀಯ ಜನತಾ ಪಾರ್ಟಿ ಏನು ಇವತ್ತು ಮೋದಿ ಅವರು ಪ್ರಧಾನಿ ಮಾಡಬೇಕು ಅಂತ ಎಲ್ಲರೂ ಕೂಡ ಪಣ ತೊಟ್ಟಿದ್ದಾರೆ. ಹಾಗಾಗಿ ಅವರು ಕೂಡ ನಾವು ಕೂಡ ಕೊಡುವಂತ ಕೆಲಸ ನಾವು ಮಾಡಬೇಕಾಗಿದೆ. ಇವತ್ತು ಮೋದಿ ಅವರು ಪ್ರಧಾನಿ ಮಾಡಲಿಕ್ಕೆ ಇವತ್ತು ಯಾವುದೇ ರೀತಿಯಾಗಿ ಯಾರನ್ನೂ ಕೂಡ ಬೇಡ ಅನ್ನೋ ವಿಚಾರಗಳು ಇಲ್ಲ ಬರಬಾರ್ದು ನಮ್ಮ ಯುವಕರಲ್ಲಿ. ಯಾಕಂದ್ರೆ ಇವತ್ತು ನಮ್ಮನ್ನು ನಂಬಿಕೊಂಡು ಇಡೀ ದೇಶದಲ್ಲಿ ಪ್ರಧಾನಿಯವರು ದೇಶದ ಮೂಲೆ ಮೂಲೆಗೆ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ರೀತಿಯಾಗಿ ಇವತ್ತೇನು 65-70 ವರ್ಷ ನಮ್ಮ ಭಾರತ ದೇಶ, ನೀವೆಲ್ಲ ಓದುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು ನಿಮ್ಮ ಮಾಸ್ಟರ್ಗಳು, ನಿಮ್ಮ ಏನ್ ಟೀಚರ್ಸ್ ಏನಿದ್ರು ಅವರೆಲ್ಲ, ನಮ್ಮ ಭಾರತ ದೇಶ ಬಡ ರಾಷ್ಟ್ರ, ಸ್ಲಮ್ ರಾಷ್ಟ್ರ, ಭಿಕ್ಷುಕ ರಾಷ್ಟ್ರ ಅಂತ ಹೇಳ್ತಾ ಇತ್ತು. ಆ ರೀತಿಯಾಗಿ ಇವತ್ತು ಎಲ್ಲ ಹೇಳ್ತಾ ಇದ್ದಂತ ಮಾತನ್ನ ತಿರುಚಿ ಇವತ್ತು ಶ್ರೀಮಂತ ರಾಷ್ಟ್ರ ಅಂತ ಹೇಳಲಿಕ್ಕೆ ಇವತ್ತು ಮೋದಿ ಅವರು ಪಣ ತೊಟ್ಟು ಅವರು ತಾನೇ ಶ್ರೀಮಂತ ರಾಷ್ಟ್ರ ಭಾರತ ದೇಶ ಆಗಿದೆ ಬಂಧುಗಳೇ. ಹಾಗಾಗಿ ನಾವೆಲ್ಲ ಕೂಡ ದೇಶ ಕಟ್ಟುವಂತ ಕೆಲಸ ಮಾಡಬೇಕು. ಇವತ್ತೇನು ಭಾರತ ದೇಶದಲ್ಲಿ ನಾವು ಯುವಕರನ್ನ ನಂಬಿ ಇವತ್ತು ಪ್ರಧಾನಿಯವರು ದೇಶ ಕಟ್ಟುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ದೇಶಗಳು ಕೂಡ ಇವತ್ತು ಭಾರತ ದೇಶವನ್ನ ಬೆಂಬಲಿಸ್ತಾ ಇದ್ದಾರೆ. ಬೆಂಬಲಿಸಬೇಕಾದ್ರೂ ಕೂಡ ಆ ಶಕ್ತಿ ನರೇಂದ್ರ ಮೋದಿ ಅವರಿಗಿತ್ತು. ಇವತ್ತೇನು ಭಾರತ ದೇಶ ಮುಳುಗುವಂತ ಪರಿಸ್ಥಿತಿ ಇದ್ದಾಗ ನರೇಂದ್ರ ಮೋದಿ ಅವರು ದೇವರ ಪ್ರತ್ಯಕ್ಷ ಆಗುವ ರೀತಿಯಲ್ಲಿ ನರೇಂದ್ರ ಮೋದಿ ಅವರು ಇವತ್ತು ಪ್ರಧಾನಿಯಾಗಿರುವಂತದ್ದು ಸ್ನೇಹಿತರೆ. ಹಾಗಾಗಿ ನಾವೆಲ್ಲ ಕೂಡ ಇವತ್ತು ಸ್ನೇಹಿತರು ನಾವೇನಿದ್ದೀರಿ ಇವತ್ತು ನಮ್ಮ ನಮ್ಮ ಒಳಮನಸ್ಸು, ನಮ್ಮ ನಮ್ಮ ದ್ವೇಷಗಳು ಯಾವುದೇ ಕೂಡ ಏನು ಮಾಡಬಾರ್ದು. ಯಾಕಂದ್ರೆ ನಮ್ಮನ್ನೇ ನಂಬಿರುವಂತ.